CKR 45 ಏನು ಕಾರ್ ಏನಿದೆ ಅಂಬಾಸಿಡರ್ ಕಾರ್ ಅವರೇನು ಬಳಸ್ತಾ ಇದ್ರು. ಇವತ್ತು ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಇಷ್ಟು ಎತ್ತರಕ್ಕೆ ಬೆಳೆದಿದೆ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಇಷ್ಟೊಂದು ದೊಡ್ಡ ಭದ್ರ ಬುನಾದಿ ಇವತ್ತು ಸಿಕ್ಕಿದೆ ಅಂತ ಹೇಳಿದ್ರೆ, ಯಡಿಯೂರಪ್ಪನವರು, ಅನಂತಕುಮಾರ್ ಜಿ ಅವರು, ಅನೇಕ ಹಿರಿಯರು ಅದೇ ಅಂಬಾಸಿಡರ್ ಕಾರ್ನಲ್ಲಿ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಹಳ್ಳಿ ಹಳ್ಳಿಗೆ ತೆರಳಿ ರಾಯಚೂರು, ಗುಲ್ಬರ್ಗ, ಬಳ್ಳಾರಿ, ಯಾದಗಿರಿ ಯಾವ ಜಿಲ್ಲೆಗಳನ್ನು ಕೂಡ ಬಿಟ್ಟಿಲ್ಲ. ಎಲ್ಲ ಜಿಲ್ಲೆಗಳು ರಾಜ್ಯಾದ್ಯಂತ ಲಕ್ಷಾಂತರ ಕಿಲೋಮೀಟ್ರು ಆ ಅಂಬಾಸಿಡರ್ ಕಾರಲ್ಲಿ ಪ್ರವಾಸ ಮಾಡಿದ್ದಾರೆ. ಮತ್ತು CKR 45 ಆ ಕಾರಿನ ಜೊತೆ ಬಹಳಷ್ಟು ಹಿರಿಯ ನಾಯಕರುಗಳ ಒಂದು ಒಡನಾಟ ಇದೆ, ಒಂದು ಆತ್ಮೀಯತೆ ಇದೆ. ನಾನು ಒಂದಂತೂ ಸತ್ಯ, ಇದು ಒಂದು ಭಾವನಾತ್ಮಕ ಸಂಬಂಧ. ಮತ್ತು ಇವತ್ತು ಪಕ್ಷ, ನಾನು ಯಡಿಯೂರಪ್ಪನವ್ರ ಮಗಾಗಿ ಮಾತ್ರ ಹೇಳತಕ್ಕಂಥದ್ದಲ್ಲ. ಆ 1980s ಅಂದರೆ 90ರ 80ರ ದಶಕದಲ್ಲಿ ಯಾವುದೇ ವ್ಯವಸ್ಥೆ ಪಕ್ಷಕ್ಕಿರಲಿಲ್ಲ. ಡೀಸೆಲ್ ಹಾಕ್ಕೊಂಡು ಓಡಾಡಬೇಕು ಅಂತ ಹೇಳಿದ್ರು ಕೂಡ ಜೋಬಲ್ಲಿ ಕಾಸು ಇರ್ತಾ ಇರಲಿಲ್ಲ ತಂದೆಯವ್ರ ಜೊತೆಲಿ. ಅಂಥ ಕ್ಲಿಷ್ಟಕರ ಸಂದರ್ಭದಲ್ಲಿ ರಾಜ್ಯದಂಥ ಪ್ರವಾಸ ಮಾಡಿ ಹಳ್ಳಿ ಹಳ್ಳಿಗೆ ತಿರುಗಿ ಕಾರ್ಯಕರ್ತರಿಗೆ ಒಂದು ಉತ್ಸಾಹವನ್ನು ತುಂಬಿ ಇವತ್ತು ಪಕ್ಷ ಇಷ್ಟು ಎತ್ತರಕ್ಕೆ ಬೆಳೆದು ನಿಂತಿದೆ ಅಂತ ಹೇಳಿದ್ರೆ, ನನಗೂ ಒಂದು ರೀತಿ ಯಡಿಯೂರಪ್ಪನವ್ರ ಮಗ ಆಗಿ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ, ರಾಜ್ಯದ ಅಧ್ಯಕ್ಷನಾಗಿ ನನಗೆ ಹೆಮ್ಮೆ ಇದೆ.